ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Kavya prakash. ಇವತ್ತಿನ ಒಂದು ವಿಡಿಯೋದಲ್ಲಿ 92.5 silver jewellery ಅಂದ್ರೆ ಬೆಳ್ಳಿಯ ಆಭರಣಗಳು. ಸೊ ಅದಕ್ಕೆ 24 ಕ್ಯಾರೆಟ್ ಗೋಲ್ಡ್ ಪಾಲಿಶ್ ಆಗಿರುತ್ತೆ. ಬೆಳ್ಳಿ ಒಡವೆಗಳಲ್ಲಿ ಲಾಂಗ್ ಹಾರ, ನೆಕ್ಲೆಸ್, ಓಲೆ, ಸೊ ಈ ರೀತಿಯ ಸಾಕಷ್ಟು ವೆರೈಟೀಸ್ ಆಫ್ ಒಡವೆಗಳು. ಹಾಗೆ 916 ಗೋಲ್ಡ್ ಅಂದ್ರೆ ಶಾರ್ಟ್ ಚೈನ್ಸ್ ಮತ್ತೆ ಮಾಂಗಲ್ಯ ಚೈನ್ ಮತ್ತೆ ಬೆಳ್ಳಿ ಕರುಂಗಲಿ ಮಾಲ, ಹಾಗೆ ಬೆಳ್ಳಿ ಸ್ಫಟಿಕ ಮಾಲ, ಇವನ್ನೆಲ್ಲ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಬನ್ನಿ ಹಾಗಿದ್ರೆ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮುನ್ನ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರಬಹುದು ಈ ಲಾಂಗಾರ ಎಷ್ಟು ಚೆನ್ನಾಗಿದೆ ಅಂತ. ಇದು ಬಂದ್ಬಿಟ್ಟು 92.5 silver jewellery, as it is gold ತರನೇ ಇರುತ್ತೆ. ಮತ್ತೆ ಗೋಲ್ಡ್ಗೆ ಹೇಗೆ 916 ಅಂತ ಹಾಲ್ಮಾರ್ಕ್ ಇರುತ್ತೋ ಅದೇ ರೀತಿ ಈ ಸಿಲ್ವರ್ ಜ್ಯುವೆಲ್ರಿಗೂ ಕೂಡ 92.5 ಅಂತ ಹೇಳಿ ಹಾಲ್ಮಾರ್ಕ್ ಇರುತ್ತೆ. ಇದ್ರದ್ದು ನೆಟ್ ವೇಟ್ ಬಂದು 19.84, 19 ಗ್ರಾಮ್ ಇದೆ. ಹಾಗೆ ಇದು ಬಂದು ಕ್ರಿಸ್ಟಲ್ ಬೀಡ್ಸ್ ನ ಹಾಕಿರ್ತಾರೆ. ಹಾಗೆ ಇದಕ್ಕೆ 24 ಕ್ಯಾರೆಟ್ ಗೋಲ್ಡ್ ಪಾಲಿಶ್ ನ ಮಾಡಿರ್ತಾರೆ. ತುಂಬಾನೇ ಚೆನ್ನಾಗಿದೆ ಅಂಡ್ ಪೇಟೆಂಟ್ ಅಂತೂ ಮಸ್ತ್ ಇದೆ. ಹಾಗೆ ಇದು ಬಂದು ನೆಕ್ಸ್ಟ್ ಒನ್ ಬಂದು ಇದು ಅಷ್ಟೇ ಕ್ರಿಸ್ಟಲ್ ಬೀಡ್ಸ್ ನಿಂದ ಮಾಡಿರುವಂತದ್ದು. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ತೇಟ್ ಚಿನ್ನದ ತರಾನೇ ಕಾಣಿಸುವಂತಹ ಲಾಂಗ್ ಹಾರ. ಇದು ಬಂದು ಸಿಲ್ವರ್ ಜ್ಯುವೆಲ್ರಿ. ಹಾಗೆ ನೀವು ನೋಡ್ತಾ ಇರ್ಬೋದು, ಪೇಟೆಂಟ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ನೀವ್ ಎಲ್ಲಿಗಾದ್ರೂ ಫಂಕ್ಷನ್ಸ್ ಗಳಿಗೆ ಹಾಕೊಂಡೋದ್ರೆ ಸೇಮ್ ತೇಟ್ ಚಿನ್ನದ ತರಾನೇ ಕಾಣಿಸುವಂತದ್ದು ಇದು. ಹಾಗೆ ಇದ್ರದ್ದು ನೆಟ್ ವೇಟ್ ಬಂದು 19.130, 19 ಗ್ರಾಮ್ ಇದೆ. ಇದು ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೀವ್ ಎಲ್ಲಿಗಾದ್ರೂ ಹಾಕೊಂಡೋದ್ರೆ, ಎಲ್ಲಾದ್ರೂ ಫಂಕ್ಷನ್ಸ್ ಗಳಿಗೆ ಹೋದ್ರೆ ಇದನ್ನ ವೇರ್ ಮಾಡ್ಕೊಂಡು ಹೋದ್ರೆ ತೇಟ್ ಚಿನ್ನದ ತರಾನೇ ಕಾಣಿಸುವಂತದ್ದು. ಹಾಗೆ ಇನ್ನೊಂದನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಈ ಪೇಟೆಂಟ್ ಬಂದು ಲಕ್ಷ್ಮಿ ಪೇಟೆಂಟು. ಇದು ಕೂಡ ಅಷ್ಟೇ ಗೋಲ್ಡ್ ಪಾಲಿಶ್ ಆಗಿರುವಂತದ್ದು. ಇದು ಕೂಡ ಅಷ್ಟೇ 92.5 silver jewellery. ನೀವು ನೋಡ್ತಾ ಇರ್ಬೋದು, ಇದು ಕೂಡ ಅಷ್ಟೇ ಕ್ರಿಸ್ಟಲ್ ಬೀಡ್ಸ್ ನಿಂದ ಮಾಡಿರುವಂತದ್ದು. ತುಂಬಾನೇ ಚೆನ್ನಾಗಿದೆ. ಇದ್ರದ್ದು ನೆಟ್ ವೇಟ್ ಬಂದು 19.84, 19 ಗ್ರಾಮ್ ಇದೆ. ಇದು ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ತೇಟ್ ಗೋಲ್ಡ್ ತರಾನೇ ಇದೆ. ಅಂಡ್ ಈ ರೀತಿ ಏನಾದ್ರೂ ನಿಮ್ಗೆ ಬೇಕು ಅಂತ ಹೇಳಿದ್ರೆ ನೀವು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಶೇರ್ ಮಾಡಿರ್ತೀನಿ. ಹಾಗೆ ಅವ್ರ ಶಾಪ್ ಯಾವ್ದು ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ಎಂಡಿಂಗ್ ಅಲ್ಲಿ ಹೇಳ್ತೀನಿ. ಹಾಗೆ ನಿಮ್ಗೆ ಈ ರೀತಿ ಬೇಡ, ನಮ್ಗೆ ಆದಂತಹ ಡಿಸೈನ್ ಬೇಕು ಅಂದ್ರೆ ನೀವು ಅವ್ರ ಹತ್ರ ಹೇಳಿ ಕೂಡ ನೀವು ಡಿಸೈನ್ ನ ಮಾಡಿಸ್ಕೊಳ್ಬಹುದು. ತುಂಬಾನೇ ಚೆನ್ನಾಗಿದೆ ಮಾತ್ರ. ಹಾಗೆ ನೀವು ನೋಡ್ತಾ ಇರ್ಬೋದು ಶಾರ್ಟ್ ಚೈನ್ ನ. ಇದು ಬಂದು 916 ಗೋಲ್ಡ್. ಇದು ತುಂಬಾನೇ ಚೆನ್ನಾಗಿದೆ. ವೆಯ್ಟ್ ಕೂಡ ಇದೆ. ಜಸ್ಟ್ ಇದು 30 ಗ್ರಾಮ್ಸ್ ಇದೆ. ತುಂಬಾನೇ ಚೆನ್ನಾಗಿದೆ. ಇದು ಹೇಳಿ ಮಾಡಿಸ್ಕೊಂಡಿರುವಂತಹ ಡಿಸೈನು. ಹಾಗೆ ನೀವು ಇನ್ನೊಂದು ಶಾರ್ಟ್ ಚೈನ್ ನೋಡ್ತಾ ಇರ್ಬೋದು. ಇದು ಬಂದು 916 ಗೋಲ್ಡ್. ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಅಂಡ್ ನೀವು ಡಿಸೈನ್ ನ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಇದ್ರದ್ದು ನೆಟ್ ವೆಯ್ಟ್ ಬಂದು 23 ಗ್ರಾಮ್ಸ್ ಅಷ್ಟೇ. ತುಂಬಾನೇ ಚೆನ್ನಾಗಿದೆ, ವೆಯ್ಟ್ ಕೂಡ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಡಿಸೈನ್ ಮಾತ್ರ ಮಸ್ತ್ ಇದೆ. ಹಾಗೆ ಇದು ಬಂದು ಮಾಂಗಲ್ಯ ಚೈನು. ಇದು ಲಕ್ಷ್ಮಿ ಪೇಟೆಂಟ್ ಅಲ್ಲಿ ಮಾಡಿಸಿರುವಂತದ್ದು. ಈಗ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಚೈನ್ ಇದು. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಇದ್ರ ನೆಟ್ ವೇಟ್ ಬಂದು 40 ಗ್ರಾಮ್ಸ್ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇದು. ಮತ್ತೆ ನೀವೇನಾದ್ರೂ ಕಡಿಮೆ ಗ್ರಾಮ್ನಲ್ಲಿ ಓಲೆಗಳನ್ನ ನೀವೇನಾದ್ರೂ ಹುಡುಕ್ತಾ ಇದ್ರೆ ಇವರ ಶಾಪ್ ಅಲ್ಲಿ ಬಂದು 1 ಗ್ರಾಮ್ನಿಂದ ಹಿಡಿದು 3 ಗ್ರಾಮಿನವರೆಗೂ ಈ ರೀತಿಯಾದಂತಹ ಓಲೆಗಳಿದೆ. ಓಲೆಗಳು ಮಾತ್ರ ತುಂಬಾನೇ ಚೆನ್ನಾಗಿದೆ. ಜಸ್ಟ್ 1 ಗ್ರಾಮ್, 1.5 ಗ್ರಾಮ್, 3 ಗ್ರಾಮ್ನಲ್ಲಿ ಓಲೆಗಳು ಮಾತ್ರ ತುಂಬಾನೇ ಚೆನ್ನಾಗಿದೆ. ಯಾವ್ಯಾವ್ದು ಎಷ್ಟೆಷ್ಟು ಗ್ರಾಮ್ ಇದೆ ಅಂತ ಕೂಡ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇದು ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಓಲೆ ಬಂದು ಜಸ್ಟ್ 3 ಗ್ರಾಮ್ ಇದೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಡಿಸೈನ್ ನೀವು ನೋಡ್ತಾ ಇರ್ಬೋದು ಎಷ್ಟು ಮಸ್ತಾಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ. ಇದು ಬಂದು 916 ಗೋಲ್ಡ್. ಹಾಗೆ ಇದನ್ನ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇದು ಕೂಡ ಅಷ್ಟೇ ಜಸ್ಟ್ 1 ಗ್ರಾಮ್ ಇದೆ. ಇದು ಕೂಡ ಅಷ್ಟೇ ಜಸ್ಟ್ 1 ಗ್ರಾಮ್ ಇದೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಇದು ಡಿಸೈನ್, ಇದು ಬಂದು ಬಟರ್ಫ್ಲೈ ಡಿಸೈನ್, ತುಂಬಾನೇ ಚೆನ್ನಾಗಿದೆ. ಇದ್ರದ್ದು ಗ್ರಾಮ್ ಬಂದು 1.5 ಗ್ರಾಮ್ ಇದೆ. ಹಾಗೆ ಇಲ್ಲಿ ನೀವು ಮೇಲ್ಗಡೆ ನೋಡ್ತಾ ಇರಬಹುದು, ಇದು ಬಂದು ಜಸ್ಟ್ 3 ಗ್ರಾಮ್ಸ್ ಇದೆ. ಹಾಗೆ ಇದು ಪಕ್ಕದ ಬಂದು ಸ್ಟೋನ್ ಬಂದು ಕಲ್ಲಿಂದ ಬಂದು ಇದು 2.5 ಗ್ರಾಮ್ ಇದೆ. ತುಂಬಾನೇ ಚೆನ್ನಾಗಿದೆ. ನಿಮ್ಗೇನಾದ್ರೂ ಇದೇ ರೀತಿ ಓಲೆಗಳು ಬೇಕು ಅಂತ ಅಂದ್ರೆ ಇವ್ರ ಶಾಪ್ನ ವಿಸಿಟ್ ಮಾಡಿ ಅಥವಾ ಇವರ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಬೇಕಾದಂತಹ ಡಿಸೈನ್ ನೀವು ಹೇಳಿ ಮಾಡಿಸ್ಕೊಳ್ಬಹುದು. ಇಲ್ಲಾಂದ್ರೆ ನಮ್ಗೆ ಇದೇ ಬೇಕು ಅಂತ ಹೇಳಿದ್ರೆ ಇದನ್ನೇ ಬೈ ಮಾಡ್ಕೊಳ್ಬಹುದು. ಹಾಗೆ ನೀವು ನೋಡ್ತಾ ಇರ್ಬೋದು, ಇದು ಶಾರ್ಟ್ ಚೈನು. ಇದು ಕೂಡ ಅಷ್ಟೇ 916 ಗೋಲ್ಡ್, ತುಂಬಾನೇ ಚೆನ್ನಾಗಿದೆ. ಹಾಗೆ ಈ ಡಿಸೈನ್ ನ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಇದ್ರದ್ದು ನೆಟ್ ವೇಟ್ ಬಂದು ಜಸ್ಟ್ 20 ಗ್ರಾಮ್ ಇದೆ. ಹಾಗೆ ಇಲ್ಲಿ ರುದ್ರಾಕ್ಷಿ ಮಣೆ ಇರುವಂತಹ ಶಾರ್ಟ್ ಚೈನ್ ಕೂಡ ನೀವು ನೋಡ್ತಾ ಇರ್ಬೋದು. ಇದ್ರದ್ದು ನೆಟ್ ವೇಟ್ ಬಂದು ಜಸ್ಟ್ 16 ಗ್ರಾಮ್ ಇದೆ. ಹಾಗೆ ನೀವು ಲಾಂಗ್ ಹಾರಗಳನ್ನ ನೋಡ್ತಾ ಇರ್ಬೋದು. ಇದು ಬಂದು 92.5 silver jewellery. ನೋಡ್ತಾ ಇರ್ಬೋದು ನೀವು ಪೇಟೆಂಟ್ಗಳನ್ನೆಲ್ಲ ಎಷ್ಟು ಚೆನ್ನಾಗಿದಾವೆ ಅಂತ. ಎಲ್ಲ ಲಕ್ಷ್ಮಿ ಪೇಟೆಂಟ್ಗಳು. ನಿಮ್ಗೆ ಏನಾದ್ರೂ ಇದೇ ಪೇಟೆಂಟ್ಗಳು ಬೇಕು ಅಂತ ಅಂದ್ರೆ ಇದನ್ನ ನೀವು ಬೈ ಮಾಡ್ಕೊಳ್ಬಹುದು. ಇವ್ರ ಶಾಪಿಗೆ ಹೋಗಿ ವಿಸಿಟ್ ಮಾಡಿ ನೀವು ಇದನ್ನ ಬೈ ಮಾಡ್ಕೊಳ್ಬಹುದು. ಇದು ಬಂದು ಕ್ರಿಸ್ಟಲ್ ಬಿಟ್ಸ್ ನಿಂದ ಮಾಡಿರುವಂತದ್ದು, ತುಂಬಾನೇ ಚೆನ್ನಾಗಿದೆ. ಮತ್ತೆ ನಿಮ್ಗೆ ಏನಾದ್ರೂ ಇದೇ ರೀತಿ ಜ್ಯುವೆಲ್ರಿ ಬೇಕು, ಲಾಂಗ್ ಹಾರ ಬೇಕು ಅಂತ ಹೇಳಿದ್ರೆ ಇವರ ಶಾಪ್ಗೆ ವಿಸಿಟ್ ಮಾಡಿ ನೀವು ಇದೇ ರೀತಿ ತಗೊಳ್ಬಹುದು. ಇದು ಬಂದು ಏನಿಲ್ಲ ಅಂದ್ರೆ ನಿಮ್ಗೆ 10,000 ಇಂದ ಹಿಡಿದು 20,000 ವರೆಗೂ ನಿಮ್ಗೆ ಲಾಂಗ್ ಹಾರಗಳು ಸಿಗುತ್ತೆ. ಸಿಲ್ವರ್ ಜ್ಯುವೆಲ್ರಿಲಿ ಲಾಂಗ್ ಹಾರಗಳು ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು ಒಂದೊಂದು ಯಾವ್ಯಾವ ರೀತಿ ಚೆನ್ನಾಗ್ ಕಾಣಿಸ್ತಿದೆ ಅಂತ ಹೇಳಿ. ಒಂದೊಂದು ಡಿಸೈನ್ ಮಾತ್ರ ತುಂಬಾನೇ ಚೆನ್ನಾಗಿದೆ, ಮಸ್ತ್ ಇದೆ. ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ತಾ ಇರ್ಬೋದು ಡಿಸೈನ್ಗಳನ್ನ. ಲಕ್ಷ್ಮಿ ಪೇಟೆಂಟ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ನನಗಂತೂ ತುಂಬಾನೇ ಇಷ್ಟ ಆಯ್ತು. ಹಾಗೆ ಇದು 92.5 silver jewellery ಇದು. ಅಥವಾ ನಮ್ಗೆ ಈ ರೀತಿ ಡಿಸೈನ್ ಬೇಡ, ಬೇರೆ ಡಿಸೈನ್ ಬೇಕು ಅಂತ ಹೇಳಿದ್ರೆ ನೀವು ಇವ್ರ ಹತ್ರ ಹೇಳಿ ಮಾಡಿಸ್ಕೊಳ್ಬಹುದು. ಹಾಗೆ ನೀವು ಇದೇ ಬೇಕು ಅಂತ ಹೇಳಿದ್ರೆ ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಕೊಳ್ಬಹುದು. ತುಂಬಾನೇ ಚೆನ್ನಾಗಿದೆ, ಎಲ್ಲಾ ಡಿಸೈನ್ಸ್ ಗಳು ಮಸ್ತ್ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಇದು ಬಂದು ಕಿವಿ ಓಲೆ. ಇದು ತೇಟ್ ಗೋಲ್ಡ್ ತರನೇ ಕಾಣಿಸುವಂತಹ 92.5 silver jewellery. ಹೇಗೆ 916 ಗೋಲ್ಡ್ಗೆ ಹಾಲ್ಮಾರ್ಕ್ ಇರುತ್ತೋ ಅದೇ ರೀತಿ 92.5 silver ಜ್ಯುವೆಲ್ರಿಗೂ ಕೂಡ ಹಾಲ್ಮಾರ್ಕ್ ನ ಹಾಕಿರ್ತಾರೆ. ತುಂಬಾನೇ ಚೆನ್ನಾಗಿದೆ. ಹಾಗೆ ನೀವು ನೆಕ್ಲೆಸ್ ನ ನೋಡ್ತಾ ಇರ್ಬೋದು, ಇದು ಕೂಡ ಅಷ್ಟೇ ತೇಟ್ ಚಿನ್ನ ತರನೇ ಕಾಣಿಸುವಂತಹ 92.5 silver jewellery. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನೀವು ಯಾವ್ದಾದ್ರು ಫಂಕ್ಷನ್ಸ್ ಗಳಿಗೆ ಹಾಕೊಂಡೋದ್ರೆ ಸೇಮ್ ಇದು ಗೋಲ್ಡ್ ತರನೇ ಕಾಣಿಸೋದ್ರಿಂದ ಇದನ್ನ ಗೋಲ್ಡ್ ಅಂತಾನೆ ಅನ್ಕೊಳ್ತಾರೆ. ತುಂಬಾನೇ ಚೆನ್ನಾಗಿದೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಇದು ಸ್ಫಟಿಕ ಮಾಲ ಮತ್ತೆ ಕರುಂಗಲಿ ಮಾಲ. ಇದು ಕೂಡ ನಿಮ್ಗೆ ಸಿಲ್ವರ್ ಜ್ಯುವೆಲ್ರಿಲಿ ಸಿಗ್ತಾ ಇರುವಂತದ್ದು. ನಿಮ್ಗೇನಾದ್ರೂ ಇದೇ ರೀತಿ ಒಡವೆಗಳು ಬೇಕು ಅಂತ ಹೇಳಿದ್ರೆ ಇವರ ಶಾಪ್ ನಲ್ಲಿ ಹೋಗಿ ಪರ್ಚೇಸ್ ನ ಮಾಡ್ಕೊಳ್ಬಹುದು. ಇವರ ಶಾಪ್ ಬಂದು ರಾಮನಗರದಲ್ಲಿ ಭೀಮಾ ಜ್ಯುವೆಲ್ಸ್ ಅಂತ ಹೇಳಿ ಇದೆ. ಅಲ್ಲಿ ಹೋಗಿ ನೀವು ಬೈ ಮಾಡ್ಕೊಳ್ಬಹುದು. ಹಾಗೆ ತಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.